ಏನ್ರೀ ಮೇಡಂ, ಇವತ್ತು ಎಂಪ್ಲಾಯೀಸ್ಗಳಿಗೆ ಪ್ರಮೋಷನ್ ಕೊಡಲು ತಯಾರಿ ಮಾಡಬೇಕು, ಬೇಗ ಬನ್ನಿ ಅಂತ ಹೇಳಿರ್ಲಿಲ್ವಾ? ಎಲ್ಲ ರೆಡಿ ಮಾಡಿದ್ರಾ? ತನ್ನ ಸೀಟಿಗೆ ಕೂರುತ್ತಲೇ ಶ್ರಾವಣಿಯನ್ನು ಕೇಳಿದ ಶೇಖರ್ ಕೊಂಕಾಡಲು ನೆಪವೊಂದನ್ನು ಹುಡುಕುತ್ತಿದ್ದ. ರೆಡಿ ಮಾಡ್ತಾ ಇದ್ದೀನಿ ಸರ್. ಆದ್ರೆ ಸಂಬಂಧಪಟ್ಟ ಫೈಲ್ ಚಲಾವಣೆಯಲ್ಲಿದೆ. ಮೊನ್ನೆ ಒಬ್ಬರು ಸಿಬ್ಬಂದಿಗಳು ನನ್ನದು ಐದು ವರ್ಷ ಸರ್ವಿಸ್ ಆಗಿದೆ, ಮುಂಬಡ್ತಿ ಕೊಡಿ ಅಂತ ಮನವಿ ಕೊಟ್ಟಿದ್ದರಲ್ಲ, ಅದನ್ನು ಪುಟಪ್ ಮಾಡಿ ಕಳುಹಿಸಿದ್ದೆ, ಇನ್ನೂ ಬಂದಿಲ್ಲ ಎಂದಳು ಶ್ರಾವಣಿ ಕೀಬೋರ್ಡ್ ಕಟಕಟ ಸದ್ದು ಮಾಡುತ್ತ. ಯಾವಾಗಲೂ ಏನಾದರೊಂದು ನೆಪ ಹೇಳಿಕೊಂಡೇ ದಿನ ತೆಗೆಯುತ್ತೀರಲ್ಲ ಮೇಡಂ. ಒಂದು ಫೈಲ್ ಮೂವ್ ಮಾಡಿದ ಮೇಲೆ ಅದೆಲ್ಲಿದೆ ಎಂದು ತಿಳಿದುಕೊಳ್ಳುವುದು ನಿಮ್ಮ ಕೆಲಸ. ಸರಿ ಸರಿ, ಬೇಗ ಬೇಗ ಪ್ರಮೋಷನ್ಗೆ ಎಲಿಜಿಬಲ್ ಇರೋ ಎಂಪ್ಲಾಯೀಸ್ ಲಿಸ್ಟ್ ಮಾಡಿ, ಎಂ ಡಿ ಬಂದ ತಕ್ಷಣ ಅದನ್ನೇ ಕೇಳ್ತಾರೆ. ಅವಳಿಗೆ ಅವಸರಿಸಿ ತಾನು ಮೊಬೈಲ್ ಹಿಡಿದು ಕುಳಿತ. ಶ್ರಾವಣಿಗೆ ಬೇಸರವಾದರೂ ತೋರಿಸಿಕೊಳ್ಳಲಿಲ್ಲ. ಕಡತ ಚಲಾವಣೆ ಶಾಖೆಗೆ ಹೋಗಿ ವಿಚಾರಿಸಿದಳು. ಅವಳ ಫೈಲ್ ವ್ಯವಸ್ಥಾಪಕರ ಹಂತದಲ್ಲಿ ವಿಲೆಯಿಡಲಾಗಿತ್ತು. ಇಂದು ಆಡಳಿತ ವಿಭಾಗಕ್ಕೆ ಬರುವುದೆಂದು ಖಾತ್ರಿಯಾದ ತಕ್ಷಣ ಕೆಲಸದಲ್ಲಿ ಕೈ ಚುರುಕುಗೊಳಿಸಿದ ಶ್ರಾವಣಿ ಅರ್ಧ ಗಂಟೆಯಲ್ಲಿ ಮುಂಬಡ್ತಿಗೆ ಅರ್ಹರಿರುವ ಸಿಬ್ಬಂದಿಗಳ ಪಟ್ಟಿಯನ್ನು ಶೇಖರ್ ಟೇಬಲ್ ಮೇಲಿರಿಸಿದಳು. ಯಾಕೆ ಮೇಡಂ, ನಿಮಗೆ ಪ್ರಮೋಷನ್ ಬೇಡ್ವಾ? ನಿಮ್ಮ ಹೆಸರೇ ಇಲ್ಲ ಎಂದನವ ಮುಂದಿರುವ ಹೆಸರುಗಳ ಪಟ್ಟಿ ಕಂಡು. ಇಲ್ಲ ಸರ್, ನನಗೆ ಐದು ವರ್ಷ ಸರ್ವಿಸ್ ಆಗಿಲ್ಲ, ಎರಡು ತಿಂಗಳು ಕಡಿಮೆ ಇದೆ. ಚುಟುಕಾದ ಉತ್ತರ ಕೆಲಸದಲ್ಲಿನ ದಕ್ಷತೆ ತೋರುತ್ತಿತ್ತು. ಎಲ್ಲರೂ ಪ್ರಮೋಷನ್ ಸಿಕ್ಕರೆ ಸಾಕೆಂದು ಒದ್ದಾಡ್ತಾರೆ, ನೀನೇನ್ರಿ ಎರಡು ತಿಂಗಳು ಕಡಿಮೆ ಇದೆ ಅಂತ ನಿಮ್ಮ ಹೆಸರನ್ನೇ ಬಿಟ್ಟಿದ್ದೀರಿ? ಪ್ರಥಮ ದರ್ಜೆ ಸಹಾಯಕಿ ಹುದ್ದೆ ಸಿಕ್ಕರೆ ನಿಮಗೆ ಕಡಿಮೆ ಎಂದರೂ ಐದರಿಂದ ಆರು ಸಾವಿರ ಸ್ಯಾಲರಿ ಹೆಚ್ಚಾಗುತ್ತದೆ, ಯೋಚಿಸಿ ಎಂದ ಅವಳು ಕೊಟ್ಟ ಪಟ್ಟಿ ನೋಡುತ್ತ. ಮಗಳು ಬೆಳೆಯುತ್ತಿದ್ದಾಳೆ. ದಿನಗಳು ಕಳೆಯುತ್ತಾ ಜವಾಬ್ದಾರಿ ಹೆಚ್ಚಾಗುತ್ತದೆ. ಅವಳ ವಿದ್ಯಾಭ್ಯಾಸಕ್ಕೆ ಹಣದ ಅಗತ್ಯವೂ ಇದೆ. ಪ್ರಮೋಷನ್ ಸಿಕ್ಕರೆ ಒಳ್ಳೆಯದೇ. ಆದರೆ ಮೋಸ ಮಾಡಿ ತೆಗೆದುಕೊಳ್ಳುವುದು ತಪ್ಪು. ತುಸು ಹೊತ್ತು ಯೋಚಿಸಿದ ಶ್ರಾವಣಿ, ಬೇಡ ಸರ್, ಮುಂದಿನ ವರ್ಷ ಸಿಗುತ್ತದಲ್ಲ ಸಾಕು ಎಂದು ಬಿಟ್ಟಳು. ಆದರೆ ಅವನು ಸುಮ್ಮನಾಗಲಿಲ್ಲ. ನೀವು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ನಾನು ಎಂ ಡಿ ಹತ್ರ ಮಾತನಾಡಿ ನಿಮ್ಮ ಹೆಸರನ್ನು ಸಹ ಸೇರಿಸಲು ಹೇಳ್ತೀನಿ, ಏನಂತೀರಾ ಎಂದ. ರಪ್ಪನೆ ತಿರುಗಿ ಅವನನ್ನೊಮ್ಮೆ ಕೆಂಗಣ್ಣಿನಿಂದ ನೋಡಿದಳು ಶ್ರಾವಣಿ. ಅವನು ಮಾತ್ರ ಅವಳನ್ನು ಆಸೆಯಿಂದ ನೋಡುತ್ತಿದ್ದ. ಆತನ ನೋಟ ಅವಳ ಮುಖ ಬಿಟ್ಟು ದೇಹದ ಮೇಲೆಲ್ಲ ಹರಿದಾಡುತ್ತಿತ್ತು. ಉಕ್ಕಿದ ಕೋಪ ಹತ್ತಿಕ್ಕಲು ಹರಸಾಹಸ ಪಡುತ್ತಾ ಪಡಬೇಕಾಯಿತು ಶ್ರಾವಣಿ. ಬೇಡ ಸರ್ ಎಂದವಳು ಎದ್ದು ವಾಶ್ರೂಮ್ ಕಡೆ ಹೋದಳು.
ಈ ಸಮಾಜದಲ್ಲಿ ಒಂಟಿ ಹೆಣ್ಣು ಮಗಳು ಬದುಕಲು ಇಷ್ಟು ಕಷ್ಟವಿದೆಯೇ? ಬೇರೆಯವರ ಮನೆ ಹೆಣ್ಣು ಮಕ್ಕಳನ್ನು ಪರೋಕ್ಷವಾಗಿ ಮಂಚಕ್ಕೆ ಕರೆಯುವಾಗ ತಮ್ಮ ಮನೆಯ ಹೆಂಡತಿ, ಮಗಳು, ತಾಯಿ ಯಾರೂ ನೆನಪಿಗೆ ಬರೋದಿಲ್ವಾ ಈ ಕೆಟ್ಟ ಕುಲಕ್ಕೆ? ಮುಖಕ್ಕೆ ಸಾಕೆನ್ನುವಷ್ಟು ನೀರೆರಚಿಕೊಂಡವಳು ಉಸಿರಾಟವನ್ನು ತಹಬದಿಗೆ ತಂದುಕೊಂಡಳು. ಜೀವನದ ಹಾದಿಯಲ್ಲಿ ಇಂತಹ ಕಲ್ಲು ಮುಳ್ಳುಗಳು ಸಿಗುತ್ತಲೇ ಇರುತ್ತವೆ, ಹೆದರಬಾರದು. ಕಾಲಿಗೆ ತೊಟ್ಟ ಚಪ್ಪಲಿ ಗಟ್ಟಿಯಾಗಿರುವಾಗ ಈ ಮುಳ್ಳುಗಳು ಯಾವ ಲೆಕ್ಕ? ತನ್ನೊಳಗೆ ಧೈರ್ಯ ತಂದುಕೊಂಡು ಪುನಃ ಸೀಟಿಗೆ ಬಂದು ಕುಳಿತವಳು ಮೊದಲು ಮಾಡಿದ ಕೆಲಸವೇ ವರ್ಗಾವಣೆಗೆ ಮನವಿ. ಏನ್ ಮೇಡಂ, ನಾನು ಹೇಳಿದ ವಿಚಾರದ ಬಗ್ಗೆ ಯೋಚಿಸಲು ಹೋಗಿದ್ರಾ? ಮೆಲ್ಲನೆ ಪಕ್ಕ ನಿಂತು ಪಿಸುಗುಟ್ಟಿದ ಶೇಖರ್. ಅವನ ನೋಟ ಮಾತ್ರ ಅವಳ ಕಂಪ್ಯೂಟರ್ ಮೇಲಿತ್ತು. ಅವಳನ್ನೇ ದಿಟ್ಟಿಸಲು ಸುತ್ತಲಿರುವ ಸಿಸಿ ಕ್ಯಾಮರಾ ಅಡ್ಡಾಗಿತ್ತಲ್ಲವೇ? ನನಗೆ ಪ್ರಮೋಷನ್ ಅಗತ್ಯವಿಲ್ಲ, ಟ್ರಾನ್ಸ್ಫರ್ ಅಗತ್ಯವಿದೆ. ನಿಮ್ಮಂತಹ ತೆವಲು ಮನುಷ್ಯರ ಜೊತೆ ಕೆಲಸ ಮಾಡಲು ಹೇಸಿಗೆ ಆಗುತ್ತದೆ. ಇನ್ನೊಂದು ಬಾರಿ ಈ ಮಾತುಗಳು ರಿಪೀಟ್ ಆದರೆ ನಮ್ಮಲ್ಲಿರುವ ಮಹಿಳಾ ಸಮಿತಿಗೆ ದೂರು ಕೊಡಬೇಕಾಗುತ್ತದೆ. ಅವನಷ್ಟೇ ನಿಧಾನವಾಗಿ ಉತ್ತರಿಸಿ ಎದ್ದು ನಿಂತವಳು ತನ್ನ ಮನವಿಯ ಪ್ರಿಂಟ್ ತೆಗೆದು ಸಹಿ ಮಾಡಿ ರವಾನೆ ಶಾಖೆಗೆ ಕೊಟ್ಟಳು. ಅಪರೂಪಕ್ಕೆ ಅವಳು ಕೊಟ್ಟ ಉತ್ತರ ಸರಿಯಾಗಿ ನಾಟಿತ್ತು. ವರ್ಗಾವಣೆ ಬೇಕಾ ನಿನಗೆ? ಮಾಡ್ತೀನಿರು. ಹಲ್ಲು ಮಸೆದವನು ಅವಳನ್ನು ಅಮಾನತಿನಲ್ಲಿರುವ ಉದಯ್ ಕೆಲಸ ಮಾಡುತ್ತಿದ್ದ ಶಾಖೆಗೆ ವರ್ಗಾವಣೆ ಮಾಡಿಸಲು ಹುನ್ನಾರ ಹೂಡಿದ. ಇವತ್ತೇನಾಯ್ತು ಮೇಡಂ, ಮತ್ತೆ ಡಿಸ್ಟರ್ಬ್ ಮಾಡಿದ್ನಾ ಆ ಶೇಖರ್? ಊಟದ ಸಮಯದಲ್ಲಿ ಮಂಕಾಗಿದ್ದ ಶ್ರಾವಣಿಯನ್ನು ಈ ಬಾರಿ ಚಂದನ್ ಪ್ರಶ್ನಿಸಿದ. ಅವನೊಂದಿಗೆ ವಿಷಯ ಹಂಚಿಕೊಳ್ಳಲು ಒಂಥರ ಹಿಂಜರಿಕೆ ಅವಳಲ್ಲಿ. ಇಲ್ಲವೆಂಬಂತೆ ತಲೆ ಆಡಿಸಿದವಳು ತಂದಿದ್ದ ಪಲಾವ್ ಬಾಕ್ಸಿನೊಳಗೆ ಚಮಚವಾಡಿಸುತ್ತಿದ್ದಳು. ನೀವು ಹೇಳ್ದಿದ್ರೂ ಸಹ ನಮಗೆ ತಿಳಿಯುತ್ತದೆ ಬಿಡಿ ಮೇಡಂ, ತಲೆ ಕೆಡಿಸ್ ಕೆಡಿಸಿಕೊಳ್ಬೇಡಿ. ಅವನಿಗೆ ಅವನೇ ಹೀರೋ ಎಂದುಕೊಂಡಿದ್ದಾನೆ ಇಲ್ಲಿ. ಈಗ ಸಿಬ್ಬಂದಿಗಳಿಗೆ ಪ್ರಮೋಷನ್ ಆದರೆ ಅವನ ಸೀಟಿಗೆ ಬೇರೆಯವರು ಬರ್ತಾರೆ, ನೀವು ಆರಾಮಾಗಿರಿ ಅಲ್ವೇನ್ರಿ ಶುಭ? ಪಕ್ಕದಲ್ಲಿದ್ದ ಶುಭಾಳ ಬಳಿ ಅಭಿಪ್ರಾಯ ಕೇಳಿದ ಚಂದನ್. ಅವನನ್ನು ಕಣ್ಣು ಮಿಟುಕಿಸದೆ ನೋಡುತ್ತಿದ್ದ ಶುಭ ತಕ್ಷಣ ಎಚ್ಚರಗೊಂಡು ಹೌದೌದು ಎಂದು ತೊದಲಿದಳು. ಮೂವರು ಊಟ ಮುಗಿಸಿ ಎದ್ದು ಹೋದರು. ಚಂದನ್ ಮಾತುಗಳು ಶ್ರಾವಣಿ ಮನಸ್ಸಿಗೆ ಸಮಾಧಾನ ನೀಡಿತ್ತು. ಬಾಕ್ಸ್ ತೊಳೆದು ಬರುವಾಗ, ಶ್ರಾವಣಿ, ನನಗೆ ಚಂದನ್ ಸರ್ ಮೇಲೆ ಕ್ರಶ್ ಕಣೆ ಎಂದಳು ಶುಭ ನಿಂತಲ್ಲೇ ಕುಣಿಯುತ್ತ. ನೀನಾಡುವುದು ನೋಡಿದರೆ ಕ್ರಶ್ ಅಲ್ಲ, ಲವ್ ಅನಿಸುತ್ತದೆ ಎಂದಳು ಶ್ರಾವಣಿ. ಹಾಗಂತೀಯಾ? ಕಣ್ಣರಳಿಸಿದ ಶುಭ, ಹೋಗಿ ಪ್ರಪೋಸ್ ಮಾಡಿಬಿಡ್ಲಾ? ಅವಸರಿಸಿದಳು. ಮೊದಲು ಅವರ ಮನಸ್ಸಲ್ಲಿ ಏನಿದೆ ಎಂದು ತಿಳಿದುಕೋ, ಆತುರ ಪಡಬೇಡ ಎಂದಷ್ಟೇ ಹೇಳಿ ತನ್ನ ಸ್ಥಳಕ್ಕೆ ಹೋದಳು ಶ್ರಾವಣಿ.
ಕೆಲಸದಲ್ಲಿ ನಿರತಳಾಗಿದ್ದ ಶ್ರಾವಣಿಗೆ ಆಘಾತಕರ ಸುದ್ದಿಯೊಂದು ಹೊತ್ತು ತಂದಿತ್ತು ಅವಳ ಮೊಬೈಲ್ಗೆ ಬಂದ ಕರೆ. ಮೇಡಂ, ಆಟಕ್ಕೆ ಬಿಟ್ಟ ಸಮಯದಲ್ಲಿ ನಿಮ್ಮ ಮಗಳು ತಪ್ಪಿಸಿಕೊಂಡಿದ್ದಾಳೆ. ಬಹಳ ಹುಡುಕಾಡಿದ್ದೇವೆ, ಎಲ್ಲೂ ಕಾಣಿಸ್ತಿಲ್ಲ. ಮನೆಗೆ ಏನಾದರೂ ಬಂದಿದ್ದಾಳಾ? ಅವರ ಮಾತಿಗೆ ಶ್ರಾವಣಿ ಎದೆ ಧಸ್ ಎಂದಿತು. ಮಗು ತಪ್ಪಿಸಿಕೊಂಡಿದೆ ಅಂತ ಎಷ್ಟು ಸಲೀಸಾಗಿ ಹೇಳ್ತೀರಲ್ಲ? ಒಂದು ಮಗು ನೋಡಿಕೊಳ್ಳಲಾಗದಷ್ಟು ವೀಕ್ ಇದೆಯಾ ನಿಮ್ಮ ಮ್ಯಾನೇಜ್ಮೆಂಟ್? ಎಷ್ಟು ಬೇಜವಾಬ್ದಾರಿ ನಿಮಗೆ! ಗದರುತ್ತಾ ಗಾಬರಿಯಲ್ಲಿ ಮೇಲೆದ್ದ ಶ್ರಾವಣಿ ಪಕ್ಕದಲ್ಲಿದ್ದ ಶೇಖರ್ಗೆ, ಸರ್, ನನ್ನ ಮಗಳು ಸ್ಕೂಲಿನಿಂದ ತಪ್ಪಿಸಿಕೊಂಡಿದ್ದಾಳಂತೆ, ನಾನು ಹೋಗ್ತೀನಿ ಎಂದು ಅವನ ಒಪ್ಪಿಗೆಯ ಬದಲು ನಿರ್ಧಾರ ತಿಳಿಸಿದಳು. ನಿಮ್ಮ ಕೆಲಸ ಯಾರು ಮಾಡ್ತಾರೆ? ಮೊದಲು ಆಫೀಸಿಗೆ ವೈಯಕ್ತಿಕ ವಿಚಾರ ತರುವುದು ನಿಲ್ಲಿಸಿ. ಇವೆಲ್ಲ ಬೇಗ ಮನೆಗೆ ಹೋಗಲು ನೆಪವಷ್ಟೇ. ಕೆಲಸ ಮಾಡ್ರಿ ಸುಮ್ಮನೆ. ವ್ಯಂಗ್ಯ ಮಾತಿಗೆ ರೋಸಿ ಹೋದಳು ಶ್ರಾವಣಿ. ನಾನು ಹೋಗಲೇಬೇಕು. ನನ್ನ ಮಗಳಿಗಿಂತ ನನಗೇನೂ ಹೆಚ್ಚಿಲ್ಲ. ಬೇಕಿದ್ದರೆ ನನ್ನದು ಇವತ್ತು ಲಾಸ್ ಆಫ್ ಪೇ ಮಾಡಿಕೊಳ್ಳಿ. ಅದು ಸಾಲದೆಂದರೆ ನೋಟಿಸ್ ಹೊರಡಿಸಿ. ನನ್ನದೇನೂ ಅಭ್ಯಂತರವಿಲ್ಲ. ತುಸು ಧ್ವನಿ ಏರಿಸಿ ಹೊರಟು ಹೋದಳು ಶ್ರಾವಣಿ. ಬೇರೆ ವಿಭಾಗದವರು ಇವರಿಬ್ಬರನ್ನು ಕಣ್ಕಣ್ಬಿಟ್ಟು ನೋಡತೊಡಗಿದರು. ಎಷ್ಟು ಕೈ ಅಡ್ಡ ಮಾಡಿದರೂ ಸಹ ಆಟೋಗಳು ಒಂದೂ ನಿಲ್ಲಲಿಲ್ಲ. ಬಸ್ ಸಮಯಕ್ಕೆ ಸಿಗುತ್ತಿಲ್ಲ. ಏನು ಮಾಡುವುದೆಂದು ತೋಚದ ಶ್ರಾವಣಿ ತಾಯಿಗೆ ಕರೆ ಮಾಡಿದಳು. ಸ್ವಿಚ್ ಆಫ್ ಉತ್ತರ ಬಂದಿತ್ತು. ತಮ್ಮ ಶಮಂತ್ ಇಷ್ಟು ಬೇಗ ಮನೆಗೆ ಬರುವುದಿಲ್ಲವೆಂದು ಗೊತ್ತಿದ್ದರಿಂದ ಅವನಿಗೆ ಕರೆ ಮಾಡುವ ಗೋಜಿಗೆ ಹೋಗಲಿಲ್ಲ ಅವಳು. ನಿಂತಲ್ಲೇ ಚಡಪಡಿಸುತ್ತಿದ್ದವಳು ತನ್ನ ಗೆಳತಿ ಶುಭಾಳಿಗೆ ಕರೆ ಮಾಡಿ ತನ್ನ ಅಳಲು ತೋಡಿಕೊಂಡಳು. ಇರು, ಇಲ್ಲೇ ಯಾರದಾದರೂ ಬೈಕ್ ಸಿಗುತ್ತದೆಯೇ ನೋಡ್ತೀನಿ ಎಂದ ಶುಭ ಮೊದಲು ಹೋಗಿ ಚಂದನ್ ಸಹಾಯ ಕೇಳಿದಳು. ತಕ್ಷಣ ಒಪ್ಪಿಕೊಂಡ ಚಂದನ್ ತನ್ನ ಕೆಲಸವನ್ನು ಶುಭಾಳಿಗೆ ಒಪ್ಪಿಸಿ ಎರಡು ಗಂಟೆಯ ಅನುಮತಿ ಪಡೆದು ಹೊರಬಂದ. ಕೊಂಚ ದೂರದಲ್ಲಿ ನಿಂತಿದ್ದ ಶ್ರಾವಣಿ ಮುಂದೆ ಗಾಡಿ ತಂದು ನಿಲ್ಲಿಸಿದ ಚಂದನ್, ಬನ್ನಿ ಮೇಡಂ, ಮಗುವನ್ನು ಹುಡುಕಿ ತರೋಣ ಎಂದ. ಅವಸರದಲ್ಲಿದ್ದ ಶ್ರಾವಣಿ ಜಾಸ್ತಿ ಮಾತನಾಡದೆ ಗಾಡಿ ಏರಿದಳು. ಸ್ಕೂಲ್ ಬಳಿ ಬಂದಿಳಿದ ಶ್ರಾವಣಿ ಮೊದಲು ಕಾವಲುಗಾರನನ್ನು ವಿಚಾರಿಸಿದಳು. ಅವಳು ಆವರಣ ದಾಟಿರುವುದು ತಾವು ನೋಡಿಲ್ಲವೆಂದಾಗ ಒಳಹೊಕ್ಕ ಶ್ರಾವಣಿ ಲಾಲಿ ಎಂದು ಕೂಗುತ್ತಾ ಇಡೀ ಶಾಲೆಯ ಆವರಣವನ್ನೇ ಜಾಲಾಡುತ್ತಿದ್ದಳು. ಅದಾಗಲೇ ಸ್ಕೂಲ್ ಬಿಟ್ಟಿತ್ತು. ಮಕ್ಕಳು ಮನೆ ಸೇರಿದ್ದರೇನೋ. ಶ್ರಾವಣಿ ಬೆನ್ನಿಗೆ ಚಂದನ್ ಬಂದಿದ್ದ. ಅವಳ ಗಾಬರಿ ನೋಡಿ ತಾನು ಸಹ ಪಂಕ್ತಿಯನ್ನು ಹುಡುಕಾಡತೊಡಗಿದ. ಪ್ರತಿಯೊಂದು ತರಗತಿ ಕೋಣೆಗಳನ್ನು ಪುನಃ ತೆರೆಸಿ ನೋಡಿದರೂ ಪಂಕ್ತಿಯ ಸುಳಿವಿಲ್ಲದಾಗ ವಿಪರೀತ ಹೆದರಿದ ಶ್ರಾವಣಿ ಅಳತೊಡಗಿದಳು. ಸಿಬ್ಬಂದಿ ವರ್ಗವೂ ಸಹ ಅವಳೊಂದಿಗೆ ಹುಡುಕಿ ಸೋತಿತು. ಪೊಲೀಸ್ ಕಂಪ್ಲೇಂಟ್ ಕೊಡುವುದು ಒಳ್ಳೆಯದು ಎಂಬ ಸಲಹೆಗಳು ಕೇಳಿ ಬರತೊಡಗಿದವು. ಶಾಲೆಯ ಅಂಗಳಕ್ಕೆ ಬಂದು ನಿಂತ ಚಂದನ್ ಸುತ್ತಲೊಮ್ಮೆ ಸೂಕ್ಷ್ಮವಾಗಿ ಪರಿಶೀಲಿಸಿದ. ಮಕ್ಕಳಿಗೆ ಆಟವಾಡಲು ಇದ್ದ ಬೃಹತ್ ಮೈದಾನದ ಮೂಲೆಯಲ್ಲೆರಡು ಪುಟ್ಟ ಪುಟ್ಟ ರೂಂಗಳಿದ್ದವು.
ಕಂಡ ಕೂಡಲೇ ತಿಳಿಯಿತು ಅದು ಟಾಯ್ಲೆಟ್ ಎಂದು. ಒಮ್ಮೆ ಹೋಗಿ ನೋಡಿ ಬರೋಣ, ಅಲ್ಲೇನಾದರೂ ಇರಬಹುದು ಎಂದುಕೊಂಡವನು ಓಡು ನಡಿಗೆಯಲ್ಲಿ ಅತ್ತ ಸಾಗಿದ. ಶ್ರಾವಣಿ ಕೂಗಿರುವುದು ಕೇಳಿಸಿಕೊಂಡಿದ್ದ ಚಂದನ್ ಆ ಶೌಚಾಲಯದ ಬಳಿ ಬಂದು ಲಾಲಿ ಎಂದ. ತುಸು ಸಮಯದ ನಂತರ ಮಗುವಿನ ಅಳು ಕೇಳಿ ಬಂದಿತ್ತು. ತಕ್ಷಣ ಒಳನುಗ್ಗಿದ ಚಂದನ್ ಮತ್ತೊಮ್ಮೆ ಲಾಲಿ ಎಂದ ಜೋರಾಗಿ. ಮಮ್ಮಾ ಕಿರುಚಿದ ಮಗುವಿನ ಅಳು ಜೋರಾಯಿತು. ಆ ಟಾಯ್ಲೆಟ್ನ ಬಾಗಿಲು ಹೊರಗಿನಿಂದ ಕ್ಲೋಸ್ ಆಗಿರುವುದು ಗಮನಿಸಿದ ಚಂದನ್ ತಕ್ಷಣ ತೆರೆದು ಇಣುಕಿ ನೋಡಿದ. ಮೂಲೆಯಲ್ಲಿ ಅಳುತ್ತ ಕುಳಿತಿದ್ದ ಪಂಕ್ತಿ ಎದ್ದೋಡಿ ಬಂದು ಅವನ ಕಾಲನ್ನಪ್ಪಿದಳು. ಗಡಗಡ ನಡುಗುವವಳ ಭಯದ ಅರಿವಾಯಿತವನಿಗೆ. ಅಂಕಲ್, ಮಮ್ಮ ಬೇಕು. ಒಂದೇ ಸಮನೆ ಅಳುವವಳನ್ನು ಎತ್ತಿಕೊಂಡ ಚಂದನ್, ಇಲ್ಲಿ ಹೇಗೆ ಬಂದೆ ನೀನು? ಅಳಬಾರದು ಪುಟ್ಟ, ಅಮ್ಮ ಅಲ್ಲಿದ್ದಾರೆ ಬಾ, ಕರ್ಕೊಂಡು ಹೋಗ್ತೀನಿ. ಅವಳ ಕಣ್ಣೊರೆಸಿದವನು ಸ್ಕೂಲ್ ಕಡೆ ಹೊರಟ. ದೂರದಲ್ಲಿ ಪಂಕ್ತಿ ಜೊತೆಗೆ ಬರುತ್ತಿದ್ದ ಚಂದನ್ನನ್ನು ಕಂಡ ಶ್ರಾವಣಿ ಒಂದೇ ಉಸಿರಿನಲ್ಲಿ ಅತ್ತ ಕಡೆ ಓಡಿದಳು. ಮುಂದುವರೆಯುವುದು.